ತುಂಬಾಲಿಲ್ಲ ಇನ್ನೊಂದೇ ಕೊಡಲ ತರಲಿ ಗೆಳತಿ ಸಾಕೆಳೀರೋ.
ಸ್ನಾನಕ್ಕೆ ಬಿಸಿನೀರು ಕಾಯಿಸುವ ಎಡಲಿ ತುಂಬಾಲಿಲ್ಲ, ಇನ್ನೊಂದು ಕೊಡ ತರಲೇನೆ ಗೆಳತಿ ನೀರು, ಸಾಕೇಳೆ ಗೆಳತಿ ನೀರು. ಹೀಗೆ ಒಂದು ಜನಪದ ಹಾಡನ್ನು ಹಾಡಿಕೊಂಡು ಈ ಮಹಿಳೆಯರು ನೆಲಗಡಲೆ ಅಂದರೆ ಶೇಂಗಾ ಹೊಲದ ಕಳೆಯನ್ನು ತೆಗೀತಿದ್ದಾರೆ. ಎಲ್ಲಪ್ಪ ಇವರು ಹೀಗೆ ಹಾಡನ್ನು ಹಾಡಿಕೊಂಡು ಶೇಂಗಾ ಗಿಡಗಳ ಕಳೆಯನ್ನು ತೆಗೀತಿದ್ರು ಅಂದರೆ, ಶಿರಾ ಬುಕ್ಕಾಪಟ್ಟಣ ರಸ್ತೆಯಲ್ಲಿ ಏನು ನೂತನವಾಗಿ ತಾಲೂಕು ಕಚೇರಿ ಕಟ್ಟಿದ್ರಲ್ಲ, ಅದ್ರ ಪಕ್ಕದಲ್ಲೇ ಈ ಶೇಂಗಾ ಹೊಲದಲ್ಲಿ ತೆಗೀತಿದ್ರು. tumkur ಜಿಲ್ಲೆಯ ಶಿರಾ ತಾಲೂಕು ತನ್ನದೇ ಆದ ಒಂದು ಐಡೆಂಟಿಟಿಯನ್ನು, ಅಸ್ಮಿತೆಯನ್ನು ಹೊಂದಿರುವಂತಹ ಒಂದು ಪ್ರದೇಶ. ಅಖಂಡ ಭಾರತವನ್ನು ಆಳ್ವಿಕೆ ಮಾಡಿದ ಮೊಘಲರ ಕಾಲದಲ್ಲಿ ಒಂದು ರಾಜ್ಯದ ರಾಜಧಾನಿಯಾಗಿ ಶಿರಾ ಮೆರೆದಿತ್ತು. ಹಾಗೆ ಶಿರಾದಲ್ಲಿ ತುಂಬ ಅಪರೂಪವಾದಂತಹ, ಅಂದರೆ ನಾಡಿನಲ್ಲೇ ಅತ್ಯಂತ ವಿರಳವಾದಂತಹ ನೆಲಕೋಟೆಯನ್ನು ಹೊಂದಿರುವಂತಹ ಪ್ರದೇಶ ಕೂಡ ಆಗಿದೆ. ಅದರಿಂದಲೇ ಇದನ್ನು ಕೋಟೆ ನಾಡು ಅಂತಲೂ ಕೂಡ ಕರೀತಾರೆ. ಹಾಗೆ ಈ ಕರೆ ಕುರಿ ಅಂದರೆ ಕಪ್ಪು ಕುರಿಗಳಿಗೆ ಶಿರಾ ತುಂಬ ಪ್ರಸಿದ್ಧವಾದ್ದು. ಆ ಕಪ್ಪು ಕುರಿಗಳನ್ನು ನೋಡಿದ ಕೂಡಲೇ ಅನೇಕ ಜನರು ಓ ಶಿರಾ ಕುರಿ ಇವು ಅಂತ ಹೇಳ್ತಾರೆ. ಹಾಗೆ ಈ ಶಿರಾವನ್ನು ಶೇಂಗಾ ನಾಡು ಅಂತ ಕೂಡ ಕರೀತಾರೆ. ಶಿರಾದಲ್ಲಿ ಅತೀ ಹೆಚ್ಚು ಶೇಂಗಾವನ್ನು ಹಿಂದೆ ಬೆಳೀತಿದ್ರು. ಈಗಲೂ ಕೂಡ ಅಷ್ಟು, ಅಂದರೆ ಹಿಂದಿನಷ್ಟು ಪ್ರಮಾಣದಲ್ಲಿ ಬೆಳೆದಿದ್ರು ಕೂಡ ಈಗಲೂ ಶೇಂಗಾ ಬೆಳೆ ಇಲ್ಲಿ ತುಂಬ ಹೆಚ್ಚಿನ ಪ್ರದೇಶದಲ್ಲಿ ಬಿತ್ತನೆಯಾಗುವಂತಹ ಬೆಳೆಯಾಗಿದೆ. ಇವತ್ತಿನ ಬೇಸಾಯ ಟ್ರ್ಯಾಕ್ಟರ್, ಟಿಲ್ಲರ್, JCBಯಂತಹ ಯಂತ್ರಾಧಾರಿತ ಕೃಷಿಯಾಗಿದೆ. ಹಿಂದೆ ಮನುಷ್ಯಾಧಾರಿತವಾಗಿತ್ತು. ಅಂದರೆ ಮನುಷ್ಯರು ಕಳೆಯನ್ನು ತೆಗೆಯುವಾಗ ಒಂದಾಡು, ಕುಟ್ಟುವಾಗ ಒಂದಾಡು, ಬೀಸುವಾಗ ಒಂದಾಡು, ಹೀಗೆ ಹಾಡುಗಳನ್ನು ಹಾಡುತ್ತಾ ಒಂದು ರೀತಿಯ ಸಾಂಸ್ಕೃತಿಕವಾಗಿ ಶ್ರೀಮಂತಿಕೆಯನ್ನು ಹೊಂದಿದ್ದಂತಹ ಕೃಷಿ ಇತ್ತು. ಆ ಮೂಲಕ ಜೀವಂತವಾಗಿತ್ತು, ಲವಲವಿಕೆಯಿಂದ ಕೂಡಿತ್ತು. ಆದರೆ ಈಗ ಕೃಷಿಗೆ ಬೇಕಾದ ಕೃಷಿ ಕಾರ್ಮಿಕರೇ ಸಿಗ್ತಾ ಇಲ್ಲ. ಅಂದರೆ ಕೃಷಿಯನ್ನು ಕಳೆ ತೆಗಿಲಿಕ್ಕೆ ಬೇಕಾದಂತಹ ಕೂಲಿ ಕಾರ್ಮಿಕರು, ಕೂಲಿ ಆಳುಗಳು ಸಿಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲೂ ಈ ಹೊಲದಲ್ಲಿ ಸುಮಾರು 10-15ಕ್ಕೂ ಹೆಚ್ಚು ಜನ ಇಲ್ಲಿ ಕಳೆಯನ್ನು ತೆಗಿತಿದ್ದಾರೆ. ಅಂದರೆ ನಿಜಕ್ಕೂ ಇದೊಂದು ಅಪರೂಪದ ನೋಟ ಆಗಿದೆ. ಇಲ್ಲಿ ನೆಲಗಡಲೆ ಗಿಡದ ಕಳೆಯನ್ನು ತೆಗೆಯುತ್ತಿರುವ ಈ ಕೃಷಿ ಕಾರ್ಮಿಕರಿಗೆ ಒಂದು ವಿಶೇಷತೆ ಇದೆ. ಆ ವಿಶೇಷತೆ ಏನಪ್ಪ ಅನ್ನೋದನ್ನು ಹೇಳ್ತೀನಿ. ಅದಕ್ಕೆ ಮುಂಚೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ.
ಕೃಷಿಕರು ಅಂದರೆ ಅವರೆಲ್ಲ ಹಳ್ಳಿಯವರು ಅನ್ನೋದು ಒಂದು ಸಾಮಾನ್ಯ ತಿಳುವಳಿಕೆ ಅಥವಾ ನಂಬಿಕೆ. ಆದರೆ ಇಲ್ಲಿ ಏನು ಶೇಂಗಾ ಗಿಡದ ಕಳೆ ತೆಗಿತಿದ್ದಾರಲ್ಲ, ಇವ್ರು ಯಾರು ಹಳ್ಳಿಯವರಲ್ಲ, ಶಿರಾ ನಗರದವರು. ಶಿರಾ ನಗರದ ಹೃದಯ ಭಾಗದಲ್ಲಿರುವಂತಹ ರಂಗನಾಥ್ ನಗರದವರು. ನೋಡಿ, ಹಳ್ಳಿನಲ್ಲೇ ಕೃಷಿ ಕಾರ್ಮಿಕರು ಸಿಗೋದು ಕಷ್ಟ. ಈ ಶಿರಾದಂತಹ ನಗರದ ಹೃದಯ ಭಾಗದಲ್ಲಿರುವ ರಂಗನಾಥ ನಗರದವರು ಹೀಗೆ ಅಚ್ಚುಕಟ್ಟಾದಂತಹ ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ ಅಂದರೆ ಇದು ನಿಜಕ್ಕೂ ಕೂಡ ಒಂದು ವಿಶೇಷವಾದಂಥದ್ದು. ಅಲ್ಲದೆ ಹಾಡನ್ನು ಹೇಳ್ಕೊಂಡು, ಜನಪದ ಹಾಡುಗಳನ್ನು ಹೇಳ್ಕೊಂಡು 10-15 ಜನ ಒಟ್ಟಿಗೆ ಹೀಗೆ ಕಳೆ ತೆಗೆಯುತ್ತಿರುವಂಥದ್ದು ಇನ್ನೂ ವಿಶೇಷವಾದ್ದು. ಅದರಲ್ಲೂ ಇವರು ಒಂದು ನಗರ ಪ್ರದೇಶದ sira ನಗರದ ಹೃದಯ ಭಾಗದಲ್ಲಿರುವಂತಹ ರಂಗನಾಥ್ ನಗರದ ಕೃಷಿಕರು ಅನ್ನೋದು ನಿಜಕ್ಕೂ ಹೆಮ್ಮೆ ಪಡಬೇಕಾದಂತಹ ವಿಷಯವಾಗಿದೆ.
ಗರೆ ಹಾವಿಗೆ ಎಡೆ ಒಂಟಗಳತೆ ಸಾಕನೆ ನೇರ.
ಗ್ಯಾರವೇ ಆವಿಗೆ ಎಡೆ ವಂಟಿಲ ಪದ ಮೇಲೆ.
ಗಾರೆನೆ ಹಾವಿಗೆ ಎಡೆ ಒಂಟಲ ಪದ ಮೇಲೆ.
ಸೊಳೆವಾಗನಿಗೆ ಸುಖವಂಚ ಗೆಳತಿ ಸಾಕೆಳೆ ನೀರೋ.
ಸೊಳೆವಾಗನಿಗೆ ಸುಖವಂಟ ಗೆಳತಿ ಸಾಕೆನೆ ನೇರ.